ಮತ್ತೊಂದು ಅಗ್ನಿ ದುರಂತಕ್ಕೆ ದೆಹಲಿ ಬೆಚ್ಚಿ ಬಿದ್ದಿದೆ. ದೆಹಲಿಯ ಮಕ್ಕಳ ಆಸ್ಪತ್ರೆಯಲ್ಲಿ ಅಗ್ನಿ ಅವಘಡ ಆಗಿದೆ. ಆಕ್ಸಿಜನ್ ಸಿಲಿಂಡರ್ ಬ್ಲಾಸ್ಟ್ ಆಗಿ 7 ಪುಟ್ಟ ಮಕ್ಕಳು ಸಜೀವ ದಹನವಾಗಿದ್ದಾರೆ. 7 ನವಜಾತ ಶಿಶು ಸುಟ್ಟು ಕರಕಲಾಗಿರೋದು. 5 ಮಕ್ಕಳ ಸ್ಥಿತಿ ಗಂಭೀರ ಆಗಿದೆ. ವಿವೇಕ್ ನಗರ ಪ್ರದೇಶದ ಮಕ್ಕಳ ಆಸ್ಪತ್ರೆಯಲ್ಲಿ ನಡೆದಂತಹ ಘಟನೆ ಇದು. ಬೇಬಿ ಕೇರ್ನಲ್ಲಿದ್ದಂತಹ 12 ನವಜಾತ ಶಿಶುಗಳನ್ನ ರಕ್ಷಣೆ ಮಾಡಲಾಗಿದೆ. ಜೊತೆಗೆ ಸೆಂಟರ್ನ ಮಾಲೀಕ ನಾಪತ್ತೆಯಾಗಿದ್ದು ಆತನಿಗಾಗಿ ಖಾಕಿ ಶೋಧ. 8ಕ್ಕೂ ಹೆಚ್ಚು ಅಗ್ನಿಶಾಮಕ ದಳದ ತಂಡ ಕಾರ್ಯಾಚರಣೆ ನಡೆಸಿತು. ಮಕ್ಕಳ ಆಸ್ಪತ್ರೆ ಸ್ಮಶಾನವಾಗಿ ಹೋಯಿತು. ಮಧ್ಯರಾತ್ರಿ 2:35ಕ್ಕೆ ಏಕಾಏಕಿ ಬೆಂಕಿ ಕಾಣಿಸ್ಕೊಂಡದ್ದು. ಹೇಗೆ ಕಾಣಿಸ್ಕೊಂತು, ಯಾಕಾಗಾಯಿತು ಅನ್ನೋದ್ರ ಬಗ್ಗೆ ತನಿಖೆಯಾಗಬೇಕಾಗಿದೆ. ಆದರೆ ಮೇಲ್ನೋಟಕ್ಕೆ ಆಕ್ಸಿಜನ್ ಸಿಲಿಂಡರ್ ಬ್ಲಾಸ್ಟ್ ಎನ್ನುವ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. 7 ಮಕ್ಕಳು ಸಜೀವ ದಹನವಾಗಿದ್ದಾರೆ. 7 ನವಜಾತ ಶಿಶುಗಳವು. 20ಕ್ಕೂ ಅಧಿಕ ಮಕ್ಕಳು ಅಲ್ಲಿದ್ರು ಅನ್ನುವಂತಹ ಮಾಹಿತಿ. 7 ಮಕ್ಕಳು ದುರ್ಮರಣಕ್ಕೀಡಾಗಿದ್ರೆ 5 ಮಕ್ಕಳ ಸ್ಥಿತಿ ಗಂಭೀರ ಆಗಿದೆ. 12 ನವಜಾತ ಶಿಶುಗಳನ್ನ ರಕ್ಷಣೆ ಮಾಡಲಾಗಿದೆ. ದೃಶ್ಯಗಳಲ್ಲಿ ನೋಡ್ತಿದ್ದೀವಿ, ಸಂಪೂರ್ಣ ಸುಟ್ಟು ಕರಕಲಾಗಿರುವಂತಹ ವೆಹಿಕಲ್ ಅನ್ನ ಜೊತೆಗೆ ಸುತ್ತಮುತ್ತಲಿನೆಲ್ಲ ಜಾಗ ಎಲ್ಲ ಕರಕಲಾಗಿದೆ. ಸ್ಥಳದ ಸಂಪೂರ್ಣ ಚಿತ್ರಣ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ, ದೆಹಲಿ ಪ್ರತಿನಿಧಿ ಡೆಲ್ಲಿ ಮಂಜು ನೀಡಿರುವ ಪ್ರತ್ಯಕ್ಷ ವರದಿ ಇಲ್ಲಿದೆ.
ನಿನ್ನೆ ಇದೇ ಹೊತ್ತಲ್ಲಿ ಇಲ್ಲಿ ಸುಮಾರು 12ರಿಂದ 13 ಜನ ಮಕ್ಕಳು ನೋವಿದ್ದರೂ ಕೂಡ ಕಿಲಕಿಲ ನಗ್ತಾ ಇದ್ರು. ಆ ಸದ್ದು ನಿನ್ನೆ ಇಡೀ ರಾತ್ರಿ ತನಕವೂ ಕೇಳ್ತಾ ಇತ್ತು. ಆದರೆ ನಿನ್ನೆ ರಾತ್ರಿ ನಡೆದಂತಹ ಒಂದು ದೊಡ್ಡ ಏನಂತ ಸಿಲಿಂಡರ್ ಬ್ಲಾಸ್ಟ್ ಅಂತಾನೆ ಹೇಳ್ಬೋದು. ಆ ಸಿಲಿಂಡರ್ ಬ್ಲಾಸ್ಟ್ ಆಗಿ ಇಡೀ ಚಿತ್ರಣ ನೀವು ನೋಡ್ಬೋದು ಯಾವ ಮಟ್ಟಕ್ಕೆ ಬಂದಿದೆ ಅಂತ ಅನ್ನುವಂಥದ್ದು. ಇದು ನಾವು ಪಶ್ಚಿಮ ವಿಹಾರ್, ದೆಹಲಿಯ ಪಶ್ಚಿಮ ವಿಹಾರ್ ಪ್ರದೇಶದಲ್ಲಿ, ಪಶ್ಚಿಮ ದೆಹಲಿಯಲ್ಲಿರುವಂತಹ ವಿವೇಕ್ ವಿಹಾರ್ ಪ್ರದೇಶದಲ್ಲಿದ್ದೇವೆ. ಇದು ಏನು ನಿನ್ನೆ ನಡೆದಂಥ ಬಹುದೊಡ್ಡ ಅನಾಹುತ ನಡೆದಂಥ ಸ್ಥಳ ಇದು, ಮಕ್ಕಳ ಆಸ್ಪತ್ರೆ ಇದು. ಆ ಮಕ್ಕಳ ಆಸ್ಪತ್ರೆಯಲ್ಲಿ ನಾವು ಇದ್ದೇವೆ. ಈಗ ನಮ್ಮ suvarna news ವಾಹಿನಿಯ ವೀಕ್ಷಕರಿಗೋಸ್ಕರ ನಾನು ತೋರಿಸ್ತಾ ಹೋಗ್ತಾ ಇದ್ದೇನೆ ಎಷ್ಟು ದೊಡ್ಡ ಮಟ್ಟಿನ ದುರಂತ ನಡೆದಿದೆ ಅನ್ನುವಂಥದ್ದು. ನೀವು ಜಸ್ಟ್ ಇಲ್ಲಿ ಬಿದ್ದಿರುವಂತಹ ಚಲ್ಲಾಪಿಲ್ಲಿ ಆಗಿರುವಂತಹ ಈ ಸಿಲಿಂಡರ್ಗಳಿರ್ಬೋದು, ಆ ಚೇರುಗಳಿರ್ಬೋದು, ಇವೆಲ್ಲವನ್ನು ನೋಡಿದಾಗ ಅನ್ಸುತ್ತೆ ಮಕ್ಕಳು ಯಾವ ಮಟ್ಟಕ್ಕೆ ಸುಟ್ಟು ಕರಕಲಾಗಿ ಹೋಗಿದ್ದಾರೆ ಅನ್ನುವಂಥದ್ದು. ಸುಮಾರು ಈ ಆಸ್ಪತ್ರೆ ಒಂದು 3-4 ವರ್ಷಗಳಿಂದಲೂ ಕೂಡ ಇಲ್ಲಿ ಇದೆ ಅನ್ನುವಂಥ ಮಾಹಿತಿ ಇರುವಂಥದ್ದು. ಆದರೆ ಇಷ್ಟು ಚಿಕ್ಕ ಜಾಗದಲ್ಲಿ ದೊಡ್ಡ ಆಸ್ಪತ್ರೆ ಇತ್ತ, ಅಷ್ಟು ದೊಡ್ಡ ಆಸ್ಪತ್ರೆ, ಸುಮಾರು 12ರಿಂದ 13 ಜನ ಮಕ್ಕಳು ಇಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ರು, ನ್ಯೂ ಬಾರ್ನ್ ಬೇಬೀಸ್ ಇದ್ರು ಅನ್ನುವಂತಹ ಮಾಹಿತಿ. ಸೊ ನಿನ್ನೆ ಈ ಸಿಲಿಂಡರ್ ಸ್ಫೋಟ ಆದ ಕೂಡಲೇ ಒಳಗಡೆ ಇದ್ದಂತಹ, ಅಂದ್ರೆ ಹೆಂಗೆ ಹೊರಗಡೆ ರಶ್ ಮಾಡಿರಬಹುದು ಅಂತ ಇಲ್ಲಿನ ಸಾರ್ವಜನಿಕರು ರಕ್ಷಣೆ ಮಾಡಿದಂಥ ಸಾರ್ವಜನಿಕರು ಹೇಳ್ತಾ ಇದ್ರು, ನಾವು ಈ ಒಂದು ದೊಡ್ಡ ಶಬ್ದ ಕೇಳಿಸ್ತು, ಸುಮಾರು 4ರಿಂದ 5 ಬಾರಿ ಸಿಲಿಂಡರ್ ಸ್ಫೋಟ ಆಗಿರುವಂತ ಶಬ್ದ ಕೇಳಿಸ್ತು. ಆ ಕೂಡಲೇ ಅಕ್ಕಪಕ್ಕದಲ್ಲಿದ್ದವರೆಲ್ಲರೂ ಕೂಡ ಇಲ್ಲಿಗೆ ಓಡೋಡಿ ಬಂದಿವು. ಅಷ್ಟೊತ್ತಿಗಾಗಲೇ ಬೆಂಕಿ ಕಿನ್ನಾಲಿಗೆ ದೊಡ್ಡ ಮಟ್ಟಕ್ಕೆ ಆಗಿತ್ತು. ನೀವು ಯಾವ ಮಟ್ಟಕ್ಕೆ ಆಗಿದೆ ಅನ್ನುವಂಥದ್ದನ್ನ ಈಗಿರುವಂತಹ ಈ ಕಟ್ಟಡ ಹೇಳ್ತಾ ಇರುವಂಥದ್ದು, ಅಷ್ಟರ ಮಟ್ಟಿಗೆ ಇಲ್ಲಿ ಬ್ಲಾಸ್ಟ್ ಅಥವಾ ಸ್ಫೋಟ ಆಗಿದ್ದು ಅನ್ನುವಂಥದ್ದು. ಸೊ ಆ ಅಕ್ಕಪಕ್ಕದವರು ಬಂದು ಇಲ್ಲಿನ ಆಸ್ಪತ್ರೆ ಒಳಗಡೆ ಅಷ್ಟು ಬೆಂಕಿ ಕಿನ್ನಾಲಿಗೆ ಇದ್ರೂ ಕೂಡ ನುಗ್ಗಿ ಸುಮಾರು 7ರಿಂದ 8 ಜನರನ್ನ ಮಕ್ಕಳನ್ನ ರೆಸ್ಕ್ಯೂ ಮಾಡಿದ್ದಾರೆ ಅನ್ನುವಂಥದ್ದೇ ಬಹುದೊಡ್ಡ ಸಂಗತಿ. ಅದರಲ್ಲೂ ಕೂಡ 7 ಮಕ್ಕಳು ಸಾವನ್ನಪ್ಪಿದ್ದಾವೆ. ಈ 7 ಮಕ್ಕಳ ರೆಸ್ಕ್ಯೂ ಏನಾಗಿದ್ರು, ಆ ರೆಸ್ಕ್ಯೂ ಆಗಿರೋ ಮಕ್ಕಳಲ್ಲೂ ಕೂಡ ಅಂದ್ರೆ ಅವರು ಬೇರೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಇನ್ನೂ ಒಂದು ಮಗು ICU ಕೇರಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದೆ ಬೇರೆ ಆಸ್ಪತ್ರೆಯಲ್ಲಿ ಅನ್ನುವಂಥದ್ದು. ಸೊ ಇಂಥ ದೊಡ್ಡ ಆಸ್ಪತ್ರೆ ಅಂದ್ರೆ ಮಕ್ಕಳ ಆಸ್ಪತ್ರೆಗೆ ಆಗಿದ್ದಂತಹ ಘಟನೆ ನಿನ್ನೆ ಸುಮಾರು ಹೆಚ್ಚು ಕಡಿಮೆ 11:30 ಅಷ್ಟೊತ್ತಿಗೆ ಆಗಿದೆ ಆಸುಪಾಸು ಅಂತ. ಯಾಕಂದ್ರೆ 11:35ಕ್ಕೆ ಫೈರ್ನವರಿಗೆ ಒಂದು ಕಾಲ್ ಬಂದಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ನಾವು ಎಷ್ಟು ರೆಸ್ಕ್ಯೂ ಆಪರೇಷನ್ ಅಂದ್ರೆ ತಕ್ಷಣ ಸ್ಥಳಕ್ಕೆ ಬಂದು ರೆಸ್ಕ್ಯೂ ಆಪರೇಷನ್ ಎಲ್ಲ ಮಾಡಿದ್ವಿ. 7 ಜನರನ್ನ ನಾವು ಉಳಿಸ್ಲಿಕ್ಕೆ ಸಾಧ್ಯ ಆಯಿತು. ಉಳಿದಿದ್ದೆಲ್ಲ ಸಜೀವವಾಗಿ ಸುಟ್ಟು ಹೋದ್ರು. ಇಲ್ಲಿ ಯಾವುದೇ ಕಾರಣಕ್ಕೂ ಅವ್ರನ್ನ ಸೇವ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅನ್ನುವಂತಹ ನೋವು ಫೈರ್ ಆಫೀಸ್ ಅಗ್ನಿಶಾಮಕ ದಳದ ಆಫೀಸರ್ಗಳ ಇಂದಲೂ ಕೂಡ ಗೊತ್ತಾಗ್ತಾ ಇರುವಂತದ್ದು. ಇಲ್ಲಿ ನಾವು ನೋಡ್ಬೋದು ಸಿಲಿಂಡರ್ ಬ್ಲಾಸ್ಟ್ಗೆ ಇಲ್ಲಿ ಮುಂದ್ಗಡೆ ಇದ್ದಂತಹ ಒಂದು ಆಂಬ್ಯುಲೆನ್ಸ್, ಆಸ್ಪತ್ರೆ ಆಂಬ್ಯುಲೆನ್ಸ್ ಯಾವ ಮಟ್ಟಕ್ಕೆ ಆಗಿದೆ ಅನ್ನುವಂಥದ್ದು. ಇಡೀ ರಾತ್ರಿ ಇಲ್ಲಿನ ಮಕ್ಕಳ ಆಕ್ರಂದನ, ಅದನ್ನು ಕಳ್ಕೊಂಡವರ ಪೋಷಕರ ಆಕ್ರಂದನ ಎಲ್ಲವನ್ನೂ ಕೂಡ ಇಲ್ಲಿನ ಜನರು ನಿನ್ನೆ ನೋಡಿದ್ದಾರೆ ಮತ್ತೆ ಹೇಳ್ತಾನೂ ಕೂಡ ಇದ್ರು. ನಮಗೆ ಇಂಥದ್ದು ಒಂದು ಅಂದ್ರೆ ನಾವು ಇಲ್ಲಿನ ಸ್ಥಳೀಯರು ಹೇಳುವ ಮಾಹಿತಿಯ ಪ್ರಕಾರ ಇಲ್ಲಿ ನವೀನ್ ಕಿಚ್ಚ ಅಂತವರಿಗೆ ಸೇರಿರುವಂತಹ ಆಸ್ಪತ್ರೆ ಇದು. ಈ ಆಸ್ಪತ್ರೆಯಲ್ಲಿ ಮಕ್ಕಳಿಗೆ ಚಿಕಿತ್ಸೆ ನಡೀತಾ ಇದೆ. ಸುಮಾರು 2-3 ವರ್ಷಗಳಿಂದಲೂ ಕೂಡ ಈ ಆಸ್ಪತ್ರೆ ಇದೆ. ಆದರೆ ಸಿಲಿಂಡರ್ ಸ್ಫೋಟ ಆಗಲಿಕ್ಕೆ ಕಾರಣ ಏನು ಅನ್ನುವಂಥದ್ದು ಇನ್ನೂ ಕೂಡ ಗೊತ್ತಾಗಬೇಕಾಗಿದೆ. ಈವನ್ ಪೊಲೀಸರು ಕೂಡ ಅಸರ್ಟೈನ್ ಮಾಡ್ತಾ ಇದ್ದಾರೆ ಅದು ಏಕೆ ಏನು ಅನ್ನುವಂಥದ್ದು. ಹಾಗಾಗಿ ಈಗ ತಕ್ಷಣಕ್ಕೆ ಆ ಓನರ್ನ ಹುಡುಕಾಟವು ನಡೀತಾ ಇದೆ. ಆದರೆ ಅವ್ರ ಮೇಲೆ ಒಂದು ಕೇಸನ್ನು ಹಾಕಿ ಈಗ ಆಲ್ರೆಡಿ ಪೊಲೀಸರು ಕೂಡ, ದೆಹಲಿ ಪೊಲೀಸರು FIR ಹಾಕಿದ್ದಾರೆ, ಕೇಸನ್ನು ರಿಜಿಸ್ಟರ್ ಮಾಡಿದ್ದಾರೆ. ಯಾವುದೇ ಕ್ಷಣದಲ್ಲಿ ಬಂಧನ ಆಗಬಹುದು. ಆದರೆ ಬಂಧನ ಅವರನ್ನು ಕರ್ಕೊಂಡ್ಬರುವಂಥದ್ದು ಬೇರೆ. ಆದರೆ ಮಕ್ಕಳ ಸಜೀವವಾಗಿ ದಹನವಾದ ಮಕ್ಕಳ ಪರಿಸ್ಥಿತಿ ಏನು, ಆ ಮಕ್ಕಳು ಇನ್ನೂ ಕೂಡ ಅಂದ್ರೆ ಕಣ್ಣು ಬಿಡುವ ಮುಂಚೆ ಕಣ್ಣು ಮುಚ್ಚಿದ್ದು ಅನ್ನುವಂಥದ್ದೇ ಬಹುದೊಡ್ಡ ದುರಂತ. ಆ ಪೋಷಕರ ಅಳುವಿಗೆ ಸ್ಪಂದಿಸೋರು ಯಾರು ಅನ್ನುವಂತಹ ಪ್ರಶ್ನೆ ಈಗ ಎಲ್ಲರನ್ನು ಕೂಡ ಕಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಕೈಲಾಶ್ ಜೊತೆ ಡೆಲ್ಲಿ ಮಂಜು, Asianet Suvarna News, ನವದೆಹಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.